ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್. ಇದು ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್, ಶ್ರೀ ಹಳಿಯೂರು ಆಂಜನೇಯ ಸ್ವಾಮಿ ಸಮಿತಿ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆರಾಧನಾ ಸಮಿತಿ ಚಿಕ್ಕನಾಯಕನಹಳ್ಳಿ. ಈ ದಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆರಾಧನಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದರು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗುರು ರಾಘವೇಂದ್ರ ಸ್ವಾಮಿ ಆರಾಧನಾ ಕಮಿಟಿಯಿಂದ ಅದ್ಧೂರಿ ಪೂಜೆ ಹಾಗೂ ಹೋಮ ಹವನ ಮತ್ತು ಇತರೆ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆದುಕೊಂಡು ಬಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದರು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ.
ಶ್ರೀ ರಾಯರ ಉತ್ತರಾಧನೆ ಪ್ರಯುಕ್ತ ಇವತ್ತು ಗುರುರಾಯರ ಆರಾಧನಾ ಸಮಿತಿ ಚಿಕ್ಕನಾಯಕನಹಳ್ಳಿ ವತಿಯಿಂದ ಆಯೋಜಿಸಿದ್ದ 353ನೇ ಗುರುರಾಯರ ಆರಾಧನಾ ಮಹೋತ್ಸವದ ಎಲ್ಲ ಪೂಜಾ ಕಾರ್ಯಗಳು ಈಗ ಸಂಪನ್ನಗೊಂಡಿದೆ. ಪೂಜಾ ಕಾರ್ಯಗಳು ಸಂಪನ್ನಗೊಂಡಿದೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಸಮಸ್ತ ಆಂಜನೇಯ ಹಾಗೂ ಗುರುರಾಯರ ಭಕ್ತಾದಿಗಳಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಗುರುರಾಯರ ಸನ್ನಿಧಾನದಿಂದ ತಂದಿರುವಂತಹ ಪರಿಮಳ ಪ್ರಸಾದ ಹಾಗೂ ಪವಿತ್ರವಾದ ಮಂತ್ರಾಕ್ಷತೆಯನ್ನ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಸಮಾಧಾನವಾಗಿ ಸರದಿ ಸಾಲಲ್ಲಿ ಬಂದು ನಿಂತು ಪ್ರಸಾದವನ್ನು ಸ್ವೀಕರಿಸಬೇಕು. ಅಷ್ಟಾಕ್ಷರಿ ಹೋಮ ಹಾಗೂ 8 ಸುತ್ತುಗಳ ಭವ್ಯವಾದಂತಹ ದೇವರ ಮೂರ್ತಿಗಳ ಮೆರವಣಿಗೆಗೆ ಸಹಕಾರವನ್ನು ಕೊಟ್ಟಂತ ಎಲ್ಲ ಸಮಸ್ತ ರಾಯರ ಭಕ್ತಾದಿಗಳಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಶ್ರೀ ರಾಯರ ಬೃಂದಾವನದ ದರ್ಶನವನ್ನ ಪಡೆದಂತ ಭಕ್ತಾದಿಗಳು ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ಒಳಭಾಗದ ಗೇಟಿಂದ ಈಚೆ ಬರುವಾಗ ಪರಿಮಳ ಪ್ರಸಾದವನ್ನ ವಿತರಿಸ್ತಾ ಇದ್ದೀವಿ. ಪವಿತ್ರವಾದ ಮಂತ್ರಾಕ್ಷತೆಯನ್ನು ಹಾಗೂ ಪ್ರಸಾದವನ್ನ ವಿತರಿಸ್ತಾ ಇದ್ದೀವಿ. ಎಲ್ರಿಗೂ ಪ್ರಸಾದ ಸಿಗುತ್ತೆ. ದಯಮಾಡಿ ಸರದಿ ಸಾಲಲ್ಲಿ ನಿಂತು ಪ್ರಸಾದವನ್ನ ಪಡಿಬೇಕು, ರಾಯರ ಕೃಪೆಗೆ ಪಾತ್ರರಾಗಬೇಕು.
ದಯಮಾಡಿ ತಮಗೆ ನಮ್ಮೆಲ್ಲರಿಗೂ ಸಹಕಾರವನ್ನು ಕೊಟ್ಟಂತ ಸಮಸ್ತ ಗುರುರಾಯರ ಮತ್ತು ಆಂಜನೇಯ ಸ್ವಾಮಿಯ ಎಲ್ಲ ಭಕ್ತಾದಿಗಳಿಗೆ, ಹಳೆಯೂರು ಆಂಜನೇಯ ಸ್ವಾಮಿ ದೇವಾಲಯದ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಸರಿ, ಓಕೆ, thank you.
ಗುರುರಾಯರಿಗೆ ಸಲ್ಲಿಸುವ ಕಾಣಿಕೆಯನ್ನು ಬೃಂದಾವನದ ಬಳಿ ಇರುವಂತಹ ಕಾಣಿಕೆಯನ್ನು ಹಾಕಿ.